ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 17. KARNATAKA ಮುಕ್ತ ವಿಶ್ವವಿದ್ಯಾನಿಲಯದ ಆವರಣದಲ್ಲಿರುವ ಘಟಿಕೋತ್ಸವ ಭವನದಲ್ಲಿ ಸಂಸದ ವಿ.ಶ್ರೀನಿವಾಸ ಪ್ರಸಾದ್ ಅವರ ಚುನಾವಣಾ ರಾಜಕೀಯ ಸುವರ್ಣ ಮಹೋತ್ಸವದ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಂತೆಯೇ ಇದೇ ವೇಳೆ ಸಂಸದ ವಿ.ಶ್ರೀನಿವಾಸ ಪ್ರಸಾದ್ ರವರ ಸ್ವಾಭಿಮಾನಿಯ ನೆನಪುಗಳು ಎಂಬ ಕೃತಿಯನ್ನು ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸದ ವಿ.ಶ್ರೀನಿವಾಸ ಪ್ರಸಾದ್ ರವರನ್ನು ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಜಿಟಿ ದೇವೇಗೌಡ, ಶಾಸಕರಾದ ಶ್ರೀವತ್ಸ, ಮಾಜಿ ಶಾಸಕರಾದ ಎನ್ ಮಹೇಶ್, ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಾಲರಾಜ್, ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರಾದ ಎಂಕೆ ಅಶೋಕ್ ರವರು ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀನಿವಾಸ್ ಪ್ರಸಾದ್ ರವರನ್ನು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ KARNATAKA ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಮಹಾರಾಷ್ಟ್ರದ ಮಾಜಿ ರಾಜ್ಯಪಾಲರು, ಕೇಂದ್ರ ಸರ್ಕಾರದ ಮಾಜಿ ವಿದೇಶಾಂಗ ವ್ಯವಹಾರಗಳ ಸಚಿವರಾದ ಎಸ್.ಎಂ. ಕೃಷ್ಣ, ಅಭಿನಂದಿತರಾದ ವಿ.ಶ್ರೀನಿವಾಸ ಪ್ರಸಾದ್, ಶ್ರೀಮತಿ ಭಾಗ್ಯಲಕ್ಷ್ಮಿ ಶ್ರೀನಿವಾಸ್ ಪ್ರಸಾದ್, ಅಭಿನಂದನಾ ಸಮಿತಿಯ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಪಿಜಿಆರ್ ಸಿಂಧಿಯಾ, ಸಾಹಿತಿಗಳಾದ ಸಿಪಿ ಕೃಷ್ಣಕುಮಾರ್, ಕೃತಿಯ ಸಂಪಾದಕರಾದ ಗುರುದತ್ತ, ಪ್ರೊಫೆಸರ್ ಸಿ ನಾಗಣ್ಣರವರು ಸೇರಿದಂತೆ ಶ್ರೀನಿವಾಸ್ ಪ್ರಸಾದ್ ಅವರ ಮಕ್ಕಳು, ಕುಟುಂಬಸ್ಥರು, ಸ್ನೇಹಿತರು, ಬಂಧು ಬಳಗದವರು, ಹಿತೈಷಿಗಳು, ಅಭಿಮಾನಿಗಳು ಪಾಲ್ಗೊಂಡು ಶ್ರೀನಿವಾಸ್ ಪ್ರಸಾದ್ ರವರನ್ನು ಅಭಿನಂದಿಸಿದರು.
ಆತ್ಮಕಥೆ ತಾವೆಲ್ಲ ಓದಿಬೇಕು. ನಾನು ಅವ್ರ ಬಗ್ಗೆ ಇಟ್ಟುಕೊಂಡಿರ್ತಕ್ಕಂಥ ಅಭಿಮಾನವನ್ನ ನನ್ನ ಮುನ್ನುಡಿಯಲ್ಲಿ ವ್ಯಕ್ತಪಡಿಸಿದ್ದೇನೆ. ಇನ್ನು ಒಂದೇ ಒಂದು ಕೃತಜ್ಞತೆಯ ಮಾತು, ನನ್ನನ್ನು ಸಂಪಾದಕನಾಗಿ ಅವರು ಘೋಷಿಸಿಬಿಟ್ರು. ಶ್ರೀನಿವಾಸ ಪ್ರಸಾದ್ ಅವರ ಸಾಧನೆಗಳನ್ನು ಕಂಡು ಮೆಚ್ಚಿದ್ದಂತಹ ನಾನು ಆ ಅಭಿನಂದನ ಸಮಿತಿಯ ಸದಸ್ಯರ ಆ ಕರೆಯನ್ನ ನಿರಾಕರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಅದನ್ನು ಒಪ್ಪಿಕೊಂಡು ಮಾಡಿದ್ದೇನೆ.
ನಾ KANNADAದ ಕುವರ ಕುವರ ಕುವರ, ಬಯಸುವೆ ನಿಮ್ಮ ಪ್ರೀತಿಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಪ್ರೀತಿಯ ಈ ನುಡಿಯಲ್ಲಿ ನಾವು ನೀವು ಕೂಡಿ ಹಾಡಿ ನಲಿಯೋಣ ಬನ್ನಿ, ನಾವು ನೀವು ಕೂಡಿ ಹಾಡಿ ನಲಿದು ಹೋಗೋಣ ಬನ್ನಿ. ನಾ KANNADAದ ಕುವರ ಕುವರ ಕುವರ.
ಬಾರಿಸುವೆ ಕನ್ನಡದ ಡಿಂಡಿಮವ ನಾನು, ಹಚ್ಚುವೆ ಕನ್ನಡದ ದೀಪವ ನಾನು, ಮೊಳಗಲಿ ಕನ್ನಡದ ಡಿಂಡಿಮವೇ ಎಂದು, ಮೊಳಗಲಿ ಕನ್ನಡದ ಡಿಂಡಿಮವೇ ಎಂದು, ಅರಳಲಿ ಕನ್ನಡವೆಂದು, ಅರಳಲಿ ಕನ್ನಡವೆಂದು. ಜೀವ ಒಂದು ಭಾವಜೀವಿ, ಜೀವ ಒಂದು ಭಾವಜೀವಿ, ಕೂಡಿ ನಾವು ಬಾಳೋಣವೋ, ಕೂಡಿ ನಾವು ಬಾಳೋಣವೋ. ಗುರಿಯ ಸೇರಲು ತಾಳ್ಮೆ ಹಾದಿಯ, ಗುರಿಯ ಸೇರಲು ತಾಳ್ಮೆ ಹಾದಿಯ ಹಿಡಿದು ನಾವು ಸಾಗೋಣವೋ, ಹಿಡಿದು ನಾವು ಸಾಗೋಣವೋ. ಶ್ರೀಗಂಧದ ನಾಡಲ್ಲಿ, ಕಾವೇರಿಯ ಮಡಿಲಲ್ಲಿ, ದಸರೆಯ ಸಿರಿಯಲ್ಲಿ, ಚಾಮುಂಡಿಯ ಕೃಪೆಯಲ್ಲಿ ಇರುವ ನಾವು ಹರ್ಷದಿಂದ ಬಾಳ ತೇರು ಎಳೆಯೋಣ. ಇರುವ ನಾವು ಹರ್ಷದಿಂದ ಬಾಳ ತೇರು ಎಳೆಯೋಣ. ಎಳೆದು ನಾವು ಶಾಂತಿಯಿಂದ, ಎಳೆದು ನಾವು ಶಾಂತಿಯಿಂದ ಬದುಕುತ್ತ ಹೀಗೆ ಜಮಾಯಿಸೋಣ, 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 ಜಮಾಯಿಸೋಣ. ನಾ ಕನ್ನಡದ ಕುವರ ಕುವರ ಕುವರ, ಬಯಸುವೆ ನಿಮ್ಮ ಪ್ರೀತಿಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಪ್ರೀತಿಯ ಈ ನುಡಿಯಲ್ಲಿ ನಾವು ನೀವು ಕೂಡಿ ಹಾಡಿ ನಲಿಯೋಣ ಬನ್ನಿ, ನಾವು ನೀವು ಕೂಡಿ ಹಾಡಿ ನಲಿದು ಹೋಗೋಣ ಬನ್ನಿ.
ನಾ ಕನ್ನಡದ ಕುವರ ಕುವರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.